ವಿಘ್ನ ವಿನಾಯಕನ ಆರಾಧನೆಯ ಗಣೇಶ ಚತುರ್ಥಿ ಸಮೀಪಿಸುತ್ತಿದ್ದು, ಶಿರಸಿ ತಾಲೂಕಿನ ವಿಶೇಷತೆಯಲ್ಲೊಂದಾದ ಕೈಚಕ್ಕುಲಿ ಮಾಡುವ ಕಂಬಳ ಕಳೆದೊಂದು ವಾರದಿಂದ ಜೋರಾಗಿ ಸಾಗಿದೆ.
ಗಣೇಶ ಚತುರ್ಥಿ ಆಗಮಿಸುತ್ತಿದ್ದಂತೆ ಎಲ್ಲರ ಮನೆಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗುತ್ತದೆ. ವಿಶೇಷವಾಗಿ ಗಣೇಶ ಚೌತಿಗೆ ಮಾಡುವ ಗಣೇಶನಿಗೆ ಪ್ರಿಯವಾದ ಈ ಚಕ್ಕುಲಿ ಕಂಬಳ ಎಲ್ಲೆಡೆ ಸಂಭ್ರಮದಿಂದ ಸಾಗಿದೆ. ಶಿರಸಿ ತಾಲೂಕಿನ ಹೆಗಡೆಕಟ್ಟ ಕಲ್ಮನೆ ಭಾಗದಲ್ಲಿ ಚಕ್ಕುಲಿ ಕಂಬಳ ಮಾಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇಲ್ಲಿ ಪುರುಷರೇ ಗುಂಪು ಗುಂಪಾಗಿ ಚಕ್ಕುಲಿ ಮಾಡುವ ಕಾರ್ಯದಲ್ಲಿ ತೊಡಗಿರುವುದು ವಿಶೇಷವಾಗಿದೆ. ಇನ್ನು ಗ್ರಾಮಸ್ಥರು, ಸಂಬಂಧಿಗಳು ಒಬ್ಬರು ಮತ್ತೊಬ್ಬರ ಮನೆಗೆ ಹೋಗಿ ಕಂಬಳಕ್ಕೆ ಸಹಕರಿಸುತ್ತಾರೆ. ಕೈ ಕಂಬಳದಲ್ಲಿ ಬರೀ ಚಕ್ಕುಲಿಯಷ್ಟೇ ಅಲ್ಲದೆ ಪರಿಣಿತರು ಅಕ್ಷರಗಳನ್ನ ಸಹ ಬರೆಯುತ್ತಾರೆ. ಅನಾದಿ ಕಾಲದಿಂದಲೂ ರೂಢಿಯಲ್ಲಿದ್ದ ಚಕ್ಕುಲಿ ಕಂಬಳ ಮಾಡೋದು ಅಂದ್ರೆ ಇವರಿಗೆ ಎಲ್ಲಿಲ್ಲದ ಸಂತೋಷ. ಹಿಂದಿನಿಂದ ಬಂದ ಸಂಪ್ರದಾಯ ಒಂದು ಕಡೆ ಆಗಿದ್ರೆ ಇಂತಹ ವಿಶೇಷ ಕಲೆ ಎಲ್ಲರಿಗೂ ಬರಲ್ಲ. ಅದರಲ್ಲೂ ಈ ಚಕ್ಕುಲಿ ರುಚಿ ಹಾಗೂ ಬಾಳಿಕೆ ಜಾಸ್ತಿ. ಉಪಕರಣಗಳಿಂದ ಮಾಡಿದ ಚಕ್ಕುಲಿ ಕೆಲವೇ ದಿನ ಉಳಿದ್ರೆ ಇದನ್ನ ನಾಲ್ಕಾರು ತಿಂಗಳುಗಳ ಕಾಲ ಇಡಬಹುದಾಗಿದೆ. ಆದ್ದರಿಂದ ಪ್ರತಿ ಮನೆಯಲ್ಲಿಯೂ ಒಂದೇ ಬಾರಿ ಮೂರ್ನಾಲ್ಕು ಡಬ್ಬಿಗಟ್ಟಲೆ ಚಕ್ಕುಲಿ ಮಾಡಿ ತುಂಬಿಡ್ತಾರೆ. ಸಾಮಾನ್ಯವಾಗಿ ಚಕ್ಕುಲಿಯನ್ನ ಮಿಷನ್ ನಲ್ಲಿ ಮಾಡ್ತಾರೆ. ಆದ್ರೆ ಇಲ್ಲಿ ಹದ ಮಾಡಿದ ಹಿಟ್ಟನ್ನ ತಯಾರು ಮಾಡಿ ಕೈಯಲ್ಲೇ ಬಿಡೋದು ವಿಶೇಷತೆ. ಅದರಲ್ಲೂ ವಿವಿಧ ವಿನ್ಯಾಸದ ಚಕ್ಕುಲಿ ಮಾಡೋದು ಇನ್ನೊಂದು ವಿಶೇಷವಾಗಿದೆ ಎನ್ನುತ್ತಾರೆ ವಿನಾಯಕ ಕಲ್ಮನೆ.
ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಬಗೆಹರಿಯದ ವೇತನ ಪರಿಷ್ಕರಣೆಯ ವಿಚಾರವಾಗಿ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ರ ಆಹ್ವಾನದಂತೆ ಕಾಗದ ಕಂಪನಿಯ ಜಂಟಿ ಸಂಧಾನ ಸಮಿತಿಯವರು ಯಲ್ಲಾಪುರದಲ್ಲಿ ಕಾರ್ಮಿಕ ಸಚಿವರನ್ನ ಭೇಟಿಯಾದರು.
ಸಚಿವ ಶಿವರಾಂ ಹೆಬ್ಬಾರರಿಗೆ ಕಾಗದ ಕಾರ್ಖಾನೆಯ ವೇತನ ಒಪ್ಪಂದ ಪ್ರಕ್ರಿಯೆ ಹಾಗೂ ಇಲ್ಲಿಯವರೆಗೂ ನಡೆದಿರುವ ವಿದ್ಯಮಾನಗಳ ಬಗ್ಗೆ ತಿಳಿಸಿದ ಜಂಟಿ ಸಂಧಾನ ಸಮಿತಿಯವರು ಕಂಪನಿಯ ಆಡಳಿತ ಮಂಡಳಿ ತಮ್ಮ ಬೇಡಿಕೆ ಪತ್ರಕ್ಕೆ ಸ್ಪಂದಿಸುತ್ತಿಲ್ಲ. ಇದೇ ಕಾರಣದಿಂದಾಗಿ ವೇತನ ಪರಿಷ್ಕರಣೆ ಪ್ರಕ್ರಿಯೆ ವಿಳಂಬವಾಗುತ್ತಿದೆ ಎಂದು ತಿಳಿಸಿದರು. ತಾವು ಕಂಪನಿಯ ಆಡಳಿತ ಮಂಡಳಿ ಎದುರು ಇಟ್ಟಿರುವ ವೇತನ ಹೆಚ್ಚಳ ಹಾಗೂ ಸೌಕರ್ಯದ ಬೇಡಿಕೆಗಳ ಬಗ್ಗೆ ತಿಳಿಸಿ ಕಂಪನಿಯವರು ಇದಕ್ಕೆ ಒಪ್ಪುತ್ತಿಲ್ಲ ಎಂದು ಆಕ್ಷೇಪಿಸಿದ್ದಾರೆ. ಜಂಟಿ ಸಂಧಾನ ಸಮಿತಿಯಿಂದ ವಸ್ತುಸ್ಥಿತಿಯ ಮಾಹಿತಿ ಪಡೆದ ಸಚಿವ ಶಿವರಾಂ ಹೆಬ್ಬಾರ್ ಈ ವಿಷಯದ ಕುರಿತಾಗಿ ಕಾರ್ಮಿಕ ಆಯುಕ್ತರ ಜೊತೆ ಈಗಾಗಲೇ ಮಾತನಾಡಿ ಸೌಹಾರ್ದಯುತವಾಗಿ ಸಮಸ್ಯೆ ಪರಿಹರಿಸಲು ಸೂಚಿಸಿರುವೆ. ಜೊತೆಗೆ ಕಂಪನಿಯ ಆಡಳಿತ ಮಂಡಳಿಯವರನ್ನು ಕರೆಯಿಸಿ ಮಾತನಾಡಿ ಸಮಸ್ಯೆ ಪರಿಹರಿಸಲು ಸೂಚಿಸುವೆ ಎಂದು ಭರವಸೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಸದಸ್ಯರಾದ ಬಿಡಿ ಹಿರೇಮಠ, ಉದಯ್ ನಾಯ್ಕ್, ಸಿವಿ ಲೋಕೇಶ್, ಶ್ರೀನಿವಾಸ್ ಘೋಟ್ನೇಕರ್, ರೂಪೇಶ್ ಪವಾರ್, ಸಲೀಂ ಸೈಯದ್, ಭರತ್ ಪಾಟೀಲ್, ಪ್ರಮೋದ್ ಕದಂ, ಹನುಮಂತ ಖಾರ್ಗಿ, ಕಲ್ಲಪ್ಪ ಕೆ ಮುಂತಾದವರು ಉಪಸ್ಥಿತರಿದ್ದರು.
ಜೀವಜಲ ಸಂರಕ್ಷಣೆಗಾಗಿ ಹುಟ್ಟಿಕೊಂಡ ಉದ್ಯಮಿ ಶ್ರೀನಿವಾಸ್ ಹೆಬ್ಬಾರ್ ನೇತೃತ್ವದ ಶಿರಸಿ ಜೀವಜಲ ಕಾರ್ಯಪಡೆ ಇದೀಗ ಶಿರಸಿ ಸ್ವಚ್ಛತೆಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ನಗರಕ್ಕೆ ತಾಗಿಕೊಂಡಿರುವ ಗ್ರಾಮೀಣ ಭಾಗದ ಸ್ವಚ್ಛತಾ ಕಾರ್ಯಕ್ಕೆ ಮೆಚ್ಚಿ ಈಗ ವಿವಿಧ ಭಾಗದ ಜನರು ಹೆಬ್ಬಾರರ ಬಗ್ಗೆ ಗೌರವ ತೋರುತ್ತಿದ್ದಾರೆ.
ಶಿರಸಿ ನಗರ ಪ್ರದೇಶದಲ್ಲಿ ತಾಗಿಕೊಂಡಿರುವ ಬನವಾಸಿ, ಎಸಳೆ ರಸ್ತೆ, ನೀಲೇಕಣಿ, ಹುಲೇಕಲ್ ಹೀಗೆ ಎಲ್ಲಾ ರಸ್ತೆಗಳಲ್ಲಿರುವ ಕಸದ ರಾಶಿಯನ್ನ ಸ್ವಚ್ಛಗೊಳಿಸಲು ಹೆಬ್ಬಾರರು ಮುತುವರ್ಜಿ ವಹಿಸುತ್ತಿದ್ದಾರೆ. ಕಳೆದ ಶುಕ್ರವಾರವೂ ಸಹ ದೊಡ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಸ್ತೂರಬಾ ನಗರಕ್ಕೆ ಹೊಂದಿಕೊಂಡಿರುವ ಪ್ರದೇಶವನ್ನ ಸ್ವಚ್ಛಗೊಳಿಸುವ ಕೆಲಸ ಕಾರ್ಯಪಡೆಯಿಂದ ನಡೆಯಿತು. ಗಬ್ಬೆದ್ದು ನಾರುತ್ತಿದ್ದ ಕಸದ ರಾಶಿಯನ್ನ ಕಾರ್ಯಪಡೆ ಸಿಬ್ಬಂದಿಗಳು ಹಿಟಾಚಿ ಮೂಲಕ ಸ್ವಚ್ಛಗೊಳಿಸಿ ಟ್ರ್ಯಾಕ್ಟರ್ ಮೂಲಕ ತೆರವುಗೊಳಿಸಲಾಯಿತು. ಈ ಮೊದಲು ಹೆಬ್ಬಾರರು ಬನವಾಸಿ ರಸ್ತೆಯನ್ನ ಸಂಪೂರ್ಣ ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ರು. ಇದರಿಂದ ಗುಡ್ನಾಪುರ ಗ್ರಾಮ ಪಂಚಾಯತ್ ಸದಸ್ಯ ರಘು ನಾಯ್ಕ್ ಹಾಗೂ ಮತ್ತಿತರರು ದೊಡ್ನಳ್ಳಿ ಸ್ವಚ್ಛತೆ ನಡೆಸುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಹೆಬ್ಬಾರರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದ್ರು. ಈ ವೇಳೆ ಮಾತನಾಡಿದ ರಘು ನಾಯ್ಕ್, ಹೆಬ್ಬಾರರ ಕಾರ್ಯ ಶ್ಲಾಘನೀಯವಾದುದು. ಅವರ ಈ ಸೇವೆಯಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗಲಿದೆ. ಅವರಿಗೆ ದೇವರು ಇನ್ನಷ್ಟು ಸೇವೆ ಮಾಡಲು ಶಕ್ತಿ ನೀಡಲಿ ಎಂದು ವಿನಂತಿಸಿದ್ರು.
ಶ್ರೀನಿವಾಸ್ ಹೆಬ್ಬಾರ್ ಅನ್ನೋದು ಇವತ್ತು ಒಂದು ಸಮಾಜ ಸೇವೆಗೆ ಸಮಾನಾರ್ಥಕವಾದ ಪದ ಅನ್ನಲಿಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆಯನ್ನು ಪಡ್ತೇವೆ. ಕಾರಣ, ಒಂದು ಜಲವನ್ನು ರಕ್ಷಣೆ ಮಾಡುವ ಸಲುವಾಗಿ ಜೀವಜಲ ರಕ್ಷಣೆ ಪಡೆಯನ್ನು ಕಟ್ಟಿಕೊಂಡು ಎಷ್ಟೋ ಐತಿಹಾಸಿಕ ನಮ್ಮ ಶಂಕರಹೊಂಡವನ್ನು ಇವತ್ತು ಪ್ರಸಿದ್ಧಿ ಶಂಕರಹೊಂಡವನ್ನಾಗಿ ಮಾಡಿ ಒಂದು ಏನು ನಮ್ಮ ಧಾರ್ಮಿಕ ಮನೋಭಾವನೆ ಬರ್ತಕ್ಕಂಥ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ಅವತ್ತು ಆ ನೀರನ್ನು ನಾವು ಮುಟ್ಲಿಕ್ಕೂ ಕೂಡ ಮೊದಲೇ ನಾನು ಎನ್ ಎಸ್ ಎಸ್ ಅಲ್ಲಿದ್ದಾಗ ಎರಡು ಬಾರಿ ಅದನ್ನು ಸ್ವಚ್ಛ ಮಾಡುವಂಥ ಕಾರ್ಯವನ್ನು ಮಾಡಿದ್ವಿ. ಅವತ್ತು ನೀರನ್ನು ಮುಟ್ಲಿಕ್ಕೂ ಕೂಡ ಹಿಂಜರಿಯುವಂಥ ಸಂದರ್ಭ ಇತ್ತು. ಇವತ್ತು ಶಂಕರಹೊಂಡ ಅಂದರೆ ಒಂದು ತೀರ್ಥಕ್ಕೆ ಸಮಾನವಾಗಿ ನೀರು ಇವತ್ತು ಶುದ್ಧೀಕರಣಗೊಂಡಿದೆ ಅವರ ಒಂದು ಸೇವೆಯಿಂದ. ಈ ಒಂದು ಸ್ವಚ್ಛತೆಯ ಅಂಗವಾಗಿ ಸರ್ಕಾರದಲ್ಲಿ ಎಷ್ಟೋ ಕೂಡ ಯೋಜನೆಯನ್ನು ಜಾರಿಗೆ ತಂದರೂ ಕೂಡ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಎಲ್ಲೋ ಒಂದು ಕಡೆ ವಿಳಂಬ ಆಗ್ತಾ ಇದೆ. ಅದನ್ನು ಹೋಗಲಾಡಿಸುವುದರ ಜೊತೆಗೆ ಸ್ವಚ್ಛತೆಗೆ ತಮ್ಮದ ಒಂದು ತಮ್ಮದೇ ಆದ ಒಂದು ಸೇವೆಯನ್ನು ನೀಡಬೇಕು ಈ ಸಮಾಜಕ್ಕೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ಒಂದು ವಿಶಿಷ್ಟವಾದ ಚಿಂತನೆಯ ಮೂಲಕ ನಮ್ಮ ಈ ಭಾಗದಲ್ಲಿ ಏನು ಕಸವನ್ನು ತಂದು ಈಗೇನು ಜ್ಞಾನವಂತರು ಅಜ್ಞಾನವಂತರು ಎಲ್ಲರೂ ಸೇರಿ ನಾವು ಇವತ್ತೊಂದು ಪರಿಸರವನ್ನು ಹಾಳು ಮಾಡಲಿಕ್ಕೆ ಎಲ್ಲೋ ಒಂದು ಕಡೆ ಮುಂದಾಗಿದ್ದೇವೆ ನಮ್ಮ ಸ್ವಾರ್ಥಕ್ಕಾಗಿ. ಆ ನಿಟ್ಟಿನಲ್ಲಿ ಅವರು ವೈಯಕ್ತಿಕವಾಗಿ ಈ ಸಮಾ ಪರಿಸರವನ್ನು ಸ್ವಚ್ಛ ಮಾಡುವುದರ ಜೊತೆಗೆ ಸಮಾಜಕ್ಕೆ ನಮ್ಮದೇ ಆದ ಒಂದು ಕೊಡುಗೆಯನ್ನು ಕೊಡಬೇಕಂತಕ್ಕ ಉದ್ದೇ ಉದ್ದೇಶದಿಂದ ತಮ್ಮದೇ ಆದ ಸ್ವಂತ ಖರ್ಚಿನಲ್ಲಿ ಏನು ಆಧುನೀಕರಣದ ಒಂದು ಮಷಿನರಿಗಳನ್ನು, ಯಂತ್ರಗಳನ್ನು ಉಪಯೋಗ ಮಾಡಿಕೊಂಡು ನಮ್ಮ ಈ ಭಾಗದಲ್ಲಿ ಸ್ವಚ್ಛತೆ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರ ಸಮಾಜ ಕಾರ್ಯಕ್ಕೆ ತಾಯಿ ಮಾರಿಕಾಂಬೆ ಮತ್ತಷ್ಟು ಹೆಚ್ಚು ಶಕ್ತಿಯನ್ನು ನೀಡಲಿ ಅಂತೇಳಿ ತಾಯಿ ಮಾರಿಕಾಂಬೆಯಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಈ ವೇಳೆ ಕಾರ್ಯಪಡೆಯ ವಿಪಿ ಹೆಗಡೆ, ವೈಶಾಲಿ, ಎಂಎಂ ಭಟ್, ಅನಿಲ್ ಮುಂತಾದವರು ಉಪಸ್ಥಿತರಿದ್ದರು. ಒಟ್ಟು ಹತ್ತು ಜನರು ಸ್ವಚ್ಛತಾ ಕೆಲಸದಲ್ಲಿ ತೊಡಗಿಕೊಂಡಿದ್ದು, ಒಂದು ಹಿಟಾಚಿ ಹಾಗೂ ಒಂದು ಟ್ರ್ಯಾಕ್ಟರ್ ಬಳಕೆ ಮಾಡಲಾಗ್ತಿದೆ. ಗ್ರಾಮೀಣ ಭಾಗದ ಸ್ವಚ್ಛತೆಯೇ ಇವರ ಮೊದಲ ಆದ್ಯತೆಯಾಗಿದ್ದು, ವರ್ಷಾವಧಿ ಈ ಕೆಲಸ ನಡೆಯಲಿದೆ ಎನ್ನುವುದು ಕಾರ್ಯಪಡೆಯಿಂದ ಬಂದ ಹೆಮ್ಮೆಯ ವಿಷಯವಾಗಿದೆ.
ಕರಾವಳಿಯ ಮೂರು ಗ್ರಾಮ ಪಂಚಾಯತ್ಗಳ ಸಂಪರ್ಕ ಕೊಂಡಿಯಾಗಿರುವ ದಂಡೆಬಾಗ ಬೊಗ್ರಿಬೈಲ್ ಸೇತುವೆಯಿಂದ ಮುಂದೆ ಸಾಗಲು ದಾರಿ ಇಲ್ಲದಂತಾಗಿದ್ದು, ಇದರಿಂದ ಸಂಕಷ್ಟ ಎದುರಾದಂತಾಗಿದೆ.
ಅಂಕೋಲ ತಾಲೂಕಿನ ಅವರ್ಸಾ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ದಂಡೆಭಾಗ ಬೊಗ್ರಿಬೈಲ್ ಸೇತುವೆ ಕರಾವಳಿ ತೀರದ ಬೇಲೆಕೇರಿ, ಅವರ್ಸಾ, ಹಟ್ಟಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿವಾಸಿಗಳನ್ನ ಸಂಪರ್ಕಿಸಿರುವ ಬಹುಮುಖ್ಯ ಸೇತುವೆ ಮಳೆಗಾಲದಲ್ಲಿ ತುಂಬಿ ಹರಿಯುವ ಪಂಡಪ್ರಭಾ ನದಿಯನ್ನ ದೋಣಿಯ ಮೂಲಕ ದಾಟಲು ಹರಸಾಹಸ ಪಡಬೇಕಿತ್ತು. ಹೀಗಾಗಿ ಸೇತುವೆ ನಿರ್ಮಿಸಿಕೊಡಿ ಎಂಬ ಸಾರ್ವಜನಿಕರ ಬಹುಕಾಲದ ಬೇಡಿಕೆಯನ್ನ ಶಾಸಕರಾಗಿದ್ದ ಸತೀಶ್ ಸೈಲ್ ಅಧಿಕಾರಾವಧಿಯಲ್ಲಿ ಸಾಕಾರಗೊಂಡಿತ್ತು. ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆಯಡಿ ರೂಪುಗೊಂಡ ಸೇತುವೆ ಸುಮಾರು ನೂರ ಇಪ್ಪತ್ತೇಳು ಮೀಟರ್ ಉದ್ದವಿದ್ದು ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ ನಿರ್ಮಿಸಿದ್ದಾರೆ. ಸುಮಾರು ಏಳು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಜ್ಜುಗೊಂಡಿರುವ ಸೇತುವೆಯ ಕಾಮಗಾರಿ ಪೂರ್ಣಗೊಂಡಿದ್ದು, ಒಂದು ಮಗ್ಗುಲಿನಲ್ಲಿ ರಸ್ತೆಯ ಕಾರ್ಯವು ಪ್ರಗತಿ ಪಥದಲ್ಲಿದೆ. ಆದರೆ ಸೇತುವೆಯ ಇನ್ನೊಂದು ಪಾರ್ಶ್ವದಲ್ಲಿ ಇಲ್ಲದ ರಸ್ತೆಯಿಂದಾಗಿ ಸೇತುವೆಯನ್ನ ದಿಗ್ಬಂಧನದಲ್ಲಿಟ್ಟಂತಾಗಿದೆ. ಕರ್ನಾಟಕ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಸಂಸ್ಥೆ ಬೆಂಗಳೂರು ಇವರು ಇವರಿಂದ ರೂಪಿಸಲ್ಪಟ್ಟಿರುವ ಸೇತುವೆಯ ಕಾಮಗಾರಿಯನ್ನ ರಾಮಶ್ರೀ ಗ್ಲೋಬಲ್ ಕನ್ಸ್ಟ್ರಕ್ಷನ್ ಕಂಪನಿ ಗುತ್ತಿಗೆ ಪಡೆದುಕೊಂಡಿದ್ದು ಅಚ್ಚುಕಟ್ಟಾಗಿ ನಿರ್ಮಿಸಿದೆ. ಬೊಗ್ರಿಗದ್ದೆ ದಂಡೆಭಾಗ ಸೇತುವೆಯ ಉತ್ತರ ದಿಕ್ಕಿನ ರಸ್ತೆ ಕಾಮಗಾರಿ ತ್ವರಿತಗತಿಯಲ್ಲಿ ಸಾಗತೊಡಗಿದೆ. ಆದರೆ ದಕ್ಷಿಣ ದಿಕ್ಕಿನಲ್ಲಿ ನಿರ್ಮಿಸಬೇಕಿರುವ ಸೇತುವೆಯನ್ನ ಜೋಡಿಸುವಲ್ಲಿ ರಸ್ತೆ ಸಮಸ್ಯೆ ಎದುರಾಗಿದ್ದು, ಸೇತುವೆಯನ್ನ ಸೇರಿಸುವಲ್ಲಿರುವ ಖಾಸಗಿ ಮಾಲೀಕತ್ವದ ಜಮೀನಿನಲ್ಲಿ ರಸ್ತೆ ನಿರ್ಮಿಸಬೇಕಿದೆ. ಅವರ್ಸಾದ ಮಂಗಲ್ದಾಸ್ ಕಾಮತ್ ಇವರಿಗೆ ಸೇರಿದ ಈ ಜಮೀನಿನ ಕುರಿತು ರಾಜಕೀಯ ನಾಯಕರು ಈಗಾಗಲೇ ಮಾತುಕತೆ ನಡೆಸಿದ್ದು ಇತ್ಯರ್ಥವಾಗಬೇಕಿದೆ. ದಂಡೆಭಾಗ ಬೊಗ್ರಿಬೈಲ್ನ ಸೇತುವೆ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದ್ದು, ಕೂಡು ರಸ್ತೆ ಕಾಮಗಾರಿ ಪ್ರಗತಿ ಪಥದಲ್ಲಿದೆ. ಆದರೆ ಸೇತುವೆಯ ಒಂದು ಪಾರ್ಶ್ವದಲ್ಲಿ ಕಗ್ಗಂಟಾಗಿ ಉಳಿದುಕೊಂಡಿರುವ ಜಮೀನಿನ ವಾರಸುದಾರರಾಗಿರುವ ಮಂಗಲ್ದಾಸ್ ಕಾಮತ್ ಅವರು ಅಭಿವೃದ್ಧಿಯ ಹರಿಕಾರರಾಗಿದ್ದು, ಈ ಯೋಜನೆಗೆ ಕೈಜೋಡಿಸುವ ಭರವಸೆ ನಮಗಿದೆ ಎನ್ನುತ್ತಾರೆ ಅಂಕೋಲಾ ಅವರ್ಸಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಾರಾ ಕುಟಿನೋ. ಆದರೆ ಸೇತುವೆಯನ್ನ ಸಂಪರ್ಕಿಸುವ ರಸ್ತೆ ಕಾಮಗಾರಿಗೆ ಸುಮಾರು ಆರೇಳು ಗುಂಟೆಗಳಷ್ಟು ಜಮೀನಿನ ಅವಶ್ಯಕತೆ ಇದ್ದು, ಪರಿಹಾರ ನೀಡಿದಲ್ಲಿ ಬಿಟ್ಟುಕೊಡಲು ಸಿದ್ಧನಿದ್ದೇನೆ ಎನ್ನುತ್ತಿದ್ದಾರೆ ಉದ್ಯಮಿ ಮಂಗಲ್ದಾಸ್ ಕಾಮತ್. ಇನ್ನು ಸೇತುವೆ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದ್ದು, ಅಗತ್ಯವಿರುವ ಕೂಡು ರಸ್ತೆಯ ಜಮೀನಿನ ಕುರಿತು ಮಂಗಲ್ದಾಸ್ ಕಾಮತ್ರೊಂದಿಗೆ ಮಾತುಕತೆ ನಡೆಸಿ ಎದುರಾಗಿರುವ ಸಮಸ್ಯೆಯನ್ನ ಬಗೆಹರಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಭರವಸೆ ನೀಡಿದ್ದಾರೆ.
ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಜನ್ಮದಿನದ ಪ್ರಯುಕ್ತ ನಗರದ ಯಲ್ಲಾಪುರ ನಾಕಾದಲ್ಲಿರುವ ಹೆಗಡೆ ಪುತ್ಥಳಿಗೆ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾಲಾರ್ಪಣೆ ಮಾಡಿದರು.
ಈ ವೇಳೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಮೌಲ್ಯಾಧಾರಿತ ರಾಜಕಾರಣ ಎಂದ್ರೆ ಏನು ಎಂಬುದನ್ನ ರಾಮಕೃಷ್ಣ ಹೆಗಡೆ ತೋರಿಸಿಕೊಟ್ಟಿದ್ದಾರೆ. ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಬದಲಾವಣೆ ತಂದ ಅಭಿವೃದ್ಧಿ ಹರಿಕಾರರಾಗಿದ್ದ ಅವರ ಆದರ್ಶವನ್ನ ಪ್ರತಿಯೊಬ್ಬರೂ ಪಾಲಿಸಬೇಕು. ಸಂಸದೀಯ ಮೌಲ್ಯಗಳು ಕುಸಿಯುತ್ತಿರುವ ಇವತ್ತಿನ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಪ್ರಸ್ತುತರಾಗುತ್ತಾರೆ ಎಂದರು. ಇನ್ನು ಹೆಗಡೆ ಅನುಯಾಯಿ ವೆಂಕಟೇಶ್ ಹೆಗಡೆ ಮಾತನಾಡಿ, ರಾಮಕೃಷ್ಣ ಹೆಗಡೆ ಅಧ್ಯಯನ ಪೀಠ ಸ್ಥಾಪಿಸಬೇಕು. ಲೋಕೋಪಯೋಗಿ ಸರ್ಕಲ್ನಿಂದ ಯಲ್ಲಾಪುರ ನಾಕಾವರೆಗೆ ರಾಮಕೃಷ್ಣ ಹೆಗಡೆ ರಸ್ತೆ ಎಂದು ಘೋಷಿಸಬೇಕು ಎಂದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ಪ್ರಮುಖರಾದ ವೆಂಕಟೇಶ್ ಹೆಗಡೆ, ದೀಪಕ್ ದೊಡ್ಡೂರ್, ಮುಖೇಶ್ ಅಮೀನ್, ಶ್ರೀಪಾದ್ ರಾಯ್ಸದ್, ರಮೇಶ್ ದುಬಾಶಿ, ಆರ್ಎಂ ಹೆಗಡೆ, ಶಾಂತಾರಾಮ್ ಹೆಗಡೆ, ಗೋವಿಂದ್ ಶಾನ್ಬಾಗ್ ಉಪಸ್ಥಿತರಿದ್ದರು.
ಕಳೆದ ನಲವತ್ತೈದು ವರ್ಷಗಳಿಂದ ಹೊನ್ನಾವರ ತಾಲೂಕಿನ ಮಂಕಿ ಗ್ರಾಮದ ಜನತೆಗೆ ನಿರಂತರ ವೈದ್ಯಕೀಯ ಸೇವೆ ನೀಡಿದ ಬಣಸಾಲೆ ಪ್ರಿಯದರ್ಶಿನಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ವಿಶ್ವನಾಥ್ ವಿ ಶೆಟ್ಟಿ ಶನಿವಾರ ರಾತ್ರಿ ನಿಧನರಾದರು. ಮಂಕಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಶೆಟ್ಟಿ ಡಾಕ್ಟರ್ ಎಂದೇ ಹೆಸರುವಾಸಿ ವೈದ್ಯರಾಗಿದ್ದ ಡಾಕ್ಟರ್ ವಿಶ್ವನಾಥ್ ಶೆಟ್ಟಿ ಅವರಿಗೆ ಅರವತ್ಮೂರು ವರ್ಷ ವಯಸ್ಸಾಗಿತ್ತು. ಪತ್ನಿ ವನಿತಾ ಶೆಟ್ಟಿ, ಪುತ್ರ ಡಾಕ್ಟರ್ ಗಣೇಶ್, ಪುತ್ರಿ ಡಾಕ್ಟರ್ ಪ್ರಿಯದರ್ಶಿನಿ ಹಾಗೂ ಬಂಧುಗಳನ್ನ ಅಗಲಿದ್ದಾರೆ. ಮೂಲತಃ ಉಡುಪಿ ಜಿಲ್ಲೆಯ ಶಿರಾದವರಾದ ಇವರು ಮಂಕಿಯಂತಹ ಗ್ರಾಮೀಣ ಭಾಗದಲ್ಲಿ ಬಡ ಜನರಿಗೆ ಉತ್ತಮ ಸೇವೆ ನೀಡುತ್ತಿದ್ದ ಅವರು ಜನರ ಅಪಾರ ಪ್ರೀತಿಗೆ ಪಾತ್ರರಾಗಿದ್ದರು. ಕೊರೋನಾ ಮಹಾಮಾರಿಯ ಸಂದರ್ಭದಲ್ಲಿ ಜನರಿಗೆ ಉತ್ತಮ ಸೇವೆ ನೀಡಿ ಹಲವು ಸಂಘ ಸಂಸ್ಥೆಗಳಿಂದ ಪ್ರಶಂಸೆಗೆ ಪಾತ್ರರಾಗಿದ್ದರು. ಇವರ ನಿಧನಕ್ಕೆ ಮಂಕಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಜನ ಕಂಬನಿ ಮಿಡಿದಿದ್ದಾರೆ. ಮುಖಂಡರಾದ ವಾಮನ್ ನಾಯ್ಕ್, ಚಂದ್ರಶೇಖರ್ ಗೌಡ, ಜಾರ್ಜ್ ಫರ್ನಾಂಡಿಸ್, ಬಣಸಾಲೆ ಬಳಗದವರು ಇವರ ನಿಧನಕ್ಕೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. Baba Enterprises earth movers and crane services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five.